ಖೈನೂರದೊಳಗೆ ನಡಿಬೇಕಾದ್ರೆ ಮಡಿವಾಳಪ್ಪನವ್ರು ಹೇಳ್ಕೊಂಡು ಬರ್ತಾರ, ಮಾನವರಿವರೇನೋ ಗಟ್ಟಿಲ್ಲ, ಮಹಾ ತಿಳಿದ ಮಾತ್ಮರಿಗೆ ಬಿಟ್ಟೇ ಇಲ್ಲ, ಮರಣ ಬಂದರೇನೋ ಸಿಟ್ಟಿಲ್ಲ, ಮಹಾದೇವನಿಗೆ ನೆನೆದವನಿಗೆ ಕೆಟ್ಟಿಲ್ಲ. ಮನುಷ್ಯನಾಗಿರ್ತಕ್ಕಂಥವನು ನನಗ ಬಿಟ್ಟಿಲ್ಲ, ನಿಮಗ ಬಿಟ್ಟಿಲ್ಲ, ಸ್ವರ್ಣದ ಅಪ್ಪಗಳೇ ಬಿಟ್ಟಿಲ್ಲ, ಕಡಕೋಳ ಮಡಿವಾಳಪ್ಪನ ಕಲ್ಲು ಹೊಡ್ಸದವ್ರು ಇವ್ರು ಮಾನವರು. ಹೊಡೆಸದವರು, ಬಯಸಿದವರು, ಒಂದ ಎರಡ ಅವಾಗೆ ಬಿಟ್ಟಿಲ್ಲ ಅನ್ಬೇಕು, ಇವಾಗ ಯಾಕೆ ಬಿಡ್ತೀರಿ ನೀವು? ನಮಗ ಮುತ್ತೆಂದು ನೋಡೋಣ ಅನ್ನೋರೇ ನೀವು. ಅವ್ರೇನು ಹೇಳ್ತಾರ, ತಮ್ಮ ಪಾಡಿ ತಾವು ಹೋಗ್ತಾರ. ಸ್ವರ್ಣದ ಅಪ್ಪಗಳಿತ್ತು, ಯಂಕಂಚಿ ಮುತ್ತೇನು ಕಡಿಮೆ ಅನ್ನತ್ತೆ ನೀವು ಅನ್ನೋರೇ. ಹಿಂದೆ ಕೂತ್ ಮಂದಿ ಒಂದಿಷ್ಟು ಮಂದಿ ಅನ್ನೋರು ಇರ್ತಾರೆ, ಒಂದಿಷ್ಟು ಮಂದಿ ನಮ್ಮವ್ರು ಇರ್ತಾರೆ. ಆದ್ರೆ ನಾವೇನು ಬದುಕಬೇಕಂತಲ್ಲ, ಇಂದಿಲ್ಲ ನಾಳೆ ನಮಗೆ ಬರೋದೇ, ನಮಗೆ ಬರ್ತದಂತ ನೀವು ತಿಳ್ಕೊಂಡ್ರೆ ನಿಮಗ ಬರ್ತದೆ. ಏನು ಮರಣ ಅನ್ನೋದು ನಮಗನೂ ಬಿಟ್ಟಿಲ್ಲ, ನಿಮಗೂನು ಬಿಟ್ಟಿಲ್ಲ. ಇರುತನ ಏನು ದುಡಿಬೇಕಂತ ಕೇಳಿದ್ರ ಈ ಸಮಾಜಕ್ಕಾಗಿ, ಸತ್ಸಂಗಕ್ಕಾಗಿ ನಾನು ಏನು ದುಡಿದೀನಿ ಅನ್ನೋದು ತಿಳ್ಕೊಂಡು ಬದುಕ್ರಿ, ಇದೇ ಸಾಕು ಭಗವಂತನಲ್ಲಿ ಹೋಗ. ಘಟದೊಳಗ ಗಟ್ಟಿಯಾಗಿರಬೇಕು, ಹಸ್ತವಿಟ್ಟು ಗುರು ಮುಟ್ಟಿರಬೇಕು. ಈ ಘಟ ಬಂದದ ಹೇಳಿದ್ರಲ್ಲ, ಎದರಾಗ ಆಗಳೇ ಒಂದು ಪದ್ಯ ಹಾಡಿದ್ರು, ಏನಂತ ಕೇಳಿದ್ರೆ, ಮುಟ್ಟಾದ ಮೂರು ದಿವ್ಸಕ್ಕೆ ಹುಟ್ಟಿ ಬಂದಿರಿ ನೀವು. ಈ ಘಟ ಬಂದದ, ಮೂತ್ರದೊಳಗ ಬಂದದ, ಮಾಂಸದೊಳಗ ಬಂದದ, ಮಜ್ಜದೊಳಗ ಬಂದದ, ಎಲುವಿನಲ್ಲದ, ತೊಗಲಿನಲ್ಲದ, ಅಕಸ್ಮಾತ್ ಇದು ಎಲ್ಲದರಲ್ಲಿ ಬಂದಿದ್ದಕ್ಕೂ ಇಷ್ಟು ನಾವು ಸ್ವಚ್ಛ ಮಾಡ್ತೀವಿ. ಈ ಘಟ ಬಂದದೊಳಗ ಏನು ಮಾಡಬೇಕಂತ ಕೇಳಿದ್ರೆ, ಗುರುವಿನ ಹಸ್ತ ಇರ್ಲಾರ್ದೆ ಈ ಮಸ್ತಕದ ಮೇಲೆ ಹಾಗೆ ಹೋಯ್ತು ಅಂತ ಕೇಳಿದ್ರೆ ಇದು ಬಂದಿದ್ದು ಕೂಡ ವ್ಯರ್ಥದಂತೆ ಕಡಕೋಳ ಮಡಿವಾಳಪ್ಪನವ್ರು ಹೇಳ್ತಾರ. ಎದ್ದಿದ್ರಾಗ ದುಡ್ಕೋಬೇಕು. ಎಲ್ಲಿ? ಮನಿಗಾಗೆಲ್ಲ, ಮಕ್ಕಳಿಗಾಗೆಲ್ಲ, ಹೆಂಡ್ರಿಗಾಗಲ್ಲ, ಗಂಡದರಿಗಾಗಲ್ಲ, ಗುರುವಿಗಾಗಿ ದುಡ್ಕೊಂಡ್ರೆ ಮಾತ್ರ ಜೀವನ ಪಾವನ ಆಗತ್ತೆ. ಅವ ಹೇಳ್ತಾನ, ಯಪ್ಪ ನಾ ಏನು ಮಾಡೀನಿ ಗುರುವಿಗೆ ಕಾಣಲಾಗ್ಯದ ಅಂದ ಬಳಿಕ ಹೇಳಿದ್ರಲ್ಲ ಅಪ್ಪಗಳು ಹೆಂಗಂತ ಕೇಳಿದ್ರ, ಹೆಬ್ಬಳ್ಳಿ ಒಬ್ಬ ಭಕ್ತ ಇದ್ದ ಇದ್ದಿರ್ತಕ್ಕಂಥ ವ್ಯಕ್ತಿಯನ್ನ ಪಡ್ಕೋಬೇಕಾಗಿರ್ತದೆ. ಎದರಲ್ಲಿ ಅಂತ ಕೇಳಿದ್ರೆ, ಇಂದಿಲ್ಲ ನಾಳೆ ನಾವು ಎಟ್ಟರೆ ದುಡಿತೀವಿ ಮಠಕ್ಕಾಗಿ, ಗುಡಿಗಾಗಿ, ಸಮಾಜಕ್ಕಾಗಿ, ನನಗೇನೂ ಆಗಲ್ಲಾಗ್ಯದಂತಲ್ಲ ಕತ್ತಿಯಲ್ಲ, ಅದ ನೀವು ಅಂದಿದ್ದಕ್ಕೆ ಕೆಡಕತ್ತೀವಿ. ಯಪ್ಪ ಇದು ನಂದಲ್ಲ, ಇದು ದಾಸೋಹ ಮಾಡಿದ ನಂದಲ್ಲ, ಪುರಾಣ ಹಚ್ಚಿದ ನಂದಲ್ಲ, ಇದು ಏನು ಮಾಡಿದ್ವಿ ನಂದಲ್ಲ, ಎಲ್ಲ ಸೋನದಪ್ಪಂದು, ಕಡ್ಕೊಳ್ಳಪ್ಪಂದು, ಗೊಲ್ಲಾಳಪ್ಪಂದು ಅಂದ್ರಿ ನಾಳೆಗೆ ನಮ್ಮ ಶುದ್ಧ ಮಾಡ್ತಾನೆ. ಇಂಥ ಬದುಕನ್ನ ಕಲಿಬೇಕು ಜೀವನಕ್ಕೆ. ಅವಾಗ ಜೀವನ ಪರಿವರ್ತನೆ ಆಗ್ತದ. ಇಲ್ಲಾಂದ್ರೆ ಏನೂ ಮಾಡೋಕ್ಕಾಗಲ್ಲ. ಬರುವಾಗ ಬತ್ತಲೆ, ಹೋಗುವಾಗ ಬೆತ್ತಲೆ, ನಡುವ ನಾವು ಮಾಡುವಂಥದ್ದು ಕತ್ತಲೆ ಇರ್ತದ. ಇರುವುದ್ರಾಗ ನಾಲ್ಕೇ ದಿವಸ ಬದುಕ್ತೀವಿ, ಚಂದಾಗೆ ಬದುಕ್ರಿ. ಹ್ಯಾಂಗ್ರಿ ಅದನ್ನಂತ ಕೇಳಿದ್ರೆ ಅವ ನಮ್ಮ ಪುರಾಣಕ್ಕೆ ಪಟ್ಟಿ ಕೊಟ್ಟಿಲ್ಲ ಬ್ಯಾಡ್ರಿ.
ನಮ್ಮ ಪುರಾಣಕ್ಕೆ ಬಂದಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಅವನೇ ನಮ್ಮವ ಅಂತನ್ರಿ. ಕೊಟ್ಟವನು ನಮ್ಮವನೇ, ಕೊಡ್ಲಾರ್ದವನು ನಮ್ಮವನೇ, ಬಂದವನು ನಮ್ಮವನೇ, ಬರ್ಲಾರ್ದವನು ನಮ್ಮವನೇ, ಅಂದವನು ನಮ್ಮವನೇ, ಅಲ್ಲಾರ್ದವನು ನಮ್ಮವನೇ, ಎಲ್ಲರೂ ನಮ್ಮರನ್ನುವಂಥ ಗುಣ ಯಾವಾಗ ಬರ್ತದ ಅವ ದೊಡ್ಡರಾಗ್ತೀವಿ. ಅಂತ ಗುಣ ಕಲ್ತ್ರೆ ಸಾಕು, ದ್ವೇಷ ಅನ್ನೋದೇ ಬರೋಂಗಿಲ್ಲ. ಆ ದ್ವೇಷವನ್ನು ಯಾವಾಗ ಹೋಗ್ಬೇಕಂತ ಕೇಳಿದ್ರ ನಾ ಅನ್ನುವಂಥದ್ದು ಹೋದಾಗ ಮಾತ್ರ ಹೋಗ್ತದ. ನಾವೇನೂ ಮಾಡಕ ಬಂದಿಲ್ಲ, ನಿಮಿತ್ತ ಮಾತ್ರ ಬಂದೀವಿ. ಇರುತನ ದುಡಿದು ಭಗವಂತನಿಗಾಗಿ, ತಂದೆ ತಾಯಿಗಾಗಿ, ದೇವರಿಗಾಗಿ, ಗುರುವಿಗಾಗಿ, ಸಮಾಜಕ್ಕಾಗಿ ನಾವು ಏನು ದುಡಿಯೋದಲ್ಲ, ಸರಿಯಾಗಿ ದುಡಿಯೋನು ಅವ ಮುಂದೆ ಪಗಾರ ಕೊಟ್ಟೆ ಕೊಡ್ತಾನ. ನಿಷ್ಕಾಮದಿಂದ ಯಾರು ದುಡಿತೀರಿ ಅವನಿಗೆಲ್ಲರಿಗೂ ಒಳ್ಳೇದು ಮಾಡ್ತದ. ಅಂತ ಭಗವಂತನ ಜ್ಞಾನಿಯನ್ನ ನಾವೆಲ್ಲರೂ ಕೂಡ ಪುರಾಣ ಹಚ್ಚಿ ಒಂದು ಬಳಕ ಇರುತನ ಕೇಳಿ ಗುಣಗಾನ ಮಾಡ್ರಿ. ಆ ಪದ್ಧತಿಯನ್ನು ಜೀವನಕ್ಕೆ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಬದುಕು ಸಾರ್ಥಕತೆ ಆಗ್ತದನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಸಮಯ ಬಹಳ ಆಗ್ಯದ. ತಮ್ಮ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಸುಖ ಸಮೃದ್ಧಿಯನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ ನನ್ನೆರಡು ಮಾತು ವಿರಾಮ ಹೇಳ್ತೇನೆ. ಶಿವಂ ಭೂಯಾತ್.